ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಗುಂಡನ್ಗೆ ಓದೋದಕ್ಕೆ ಸಹಾಯ ಮಾಡ್ತಿರ್ತಾನೆ. ಆಗ ಶಂಕರ ಕೂಡ ಗುಂಡನ್ಗೆ ಹೇಳ್ತಾನೆ, ನೀನು ತುಂಬ ಚೆನ್ನಾಗಿ ಓದಿ ದೊಡ್ಡ ಮನುಷ್ಯ ಆಗಬೇಕು ಅಂತ ಹೇಳ್ತಿರ್ತಾನೆ. ಆಗ ಗುಂಡ ಕೂಡ ಸರಿ ಗುರು ಆಗಲಿ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಭುವಿ ಬಂದು, ಅಮ್ಮ ಫೋನ್ ಕೊಡು, ನಾನು ಬ್ಯಾಡ್ ಬಾಯ್ಗೆ ಗುಡ್ ನೈಟ್ ಅಂತ ಕಳಿಸ್ಬೇಕು ಅಂತ ಹೇಳ್ತಾಳೆ. ಆಗ ಗೌರಿ ಎತ್ಕೊಂಡು, ಬ್ಯಾಡ್ ಬಾಯ ಯಾರು ಬ್ಯಾಡ್ ಬಾಯ್, ನೀನು ತಿರ್ಗಾ ಯಾರನ್ನ ಫ್ರೆಂಡ್ ಮಾಡ್ಕೊಂಡೆ ನೀನು, ಡೆವಿಲ್ ಅಂಕಲ್ ಒಬ್ಬರನ್ನೇ ತಾನೇ ನೀನು ಫ್ರೆಂಡ್ ಮಾಡ್ಕೊಂಡಿದ್ದಿತ್ತು ಅಂತ ಕೇಳ್ತಾಳೆ ಗೌರಿ. ಅಮ್ಮ ನಿನಗೆ ಸುಳ್ಳು ಹೇಳಿದ್ದೆ, ಫಸ್ಟು ನಾನು ಡೆವಿಲ್ ಅಂಕಲ್ನ ಬ್ಯಾಡ್ ಬಾಯ್ ಅಂತ ಕರೀತಾ ಇದ್ದೆ ಅಂತ ಹೇಳ್ತಾಳೆ ಭುವಿ. ಹೌದಾ ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ವಿಜಿಗೆ ವಿಜಿಗೆ ಎಲ್ಲ ಗೊತ್ತು ಅಮ್ಮ ಅಂತ ಹೇಳ್ತಾಳೆ ಭುವಿ. ಆಗ ವಿಜಿ ಆಗ ಗೌರಿನ ವಿಜಿ ಮಾತಾಡಿಸಿದ್ರೆ ಸುಮ್ಮನೆ ಹೊರಟೋಗ್ತಾಳೆ. ಆಗ ಗೌರಿ ಹೋಗಿ ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ವಿಜಿ ಹೋಗಿ ಹೇಳ್ತಾಳೆ, ಗೌರಿ ನಿನ್ನ ಹತ್ರ ನಾನು ಹೇಳ್ಬೇಕಂತ ಏನೂ ಇರಲಿಲ್ಲ, ನೀನು ಶಂಕರನ ಮೇಲೆ ತುಂಬ ಕೋಪದಲ್ಲಿದ್ದೆ, ಅದಕ್ಕೆ ಆ ಟೈಮಲ್ಲಿ ಏನೂ ಸತ್ಯ ಹೇಳೋಕ್ಕಾಗಿಲ್ಲ ಅಂತ ಹೇಳ್ತಿರ್ತಾಳೆ ವಿಜಿ. ಆಗ ಗೌರಿ ಸುಮ್ಮನೆ ನಿಂತಿರ್ತಾಳೆ. ಅದನ್ನು ನೋಡಿ ವಿಜಿಗೆ ಏನು ಹೇಳಬೇಕು ಗೊತ್ತಾಗ್ತಾನೆ ಇರಲ್ಲ. ಆಗ ಗೌರಿ ಹತ್ರ ನಡೆದ ವಿಷಯ ಎಲ್ಲ ವಿಜಿ ಹೇಳ್ತಾಳೆ. ಆಗ ಗೌರಿ ಸುಮ್ಮನೆ ಇರ್ತಾಳೆ. ಆಮೇಲೆ ಈ ಕಡೆ ವಿಜಿ ಇದ್ಕೊಂಡು, ಇದನ್ನೇ ಅಲ್ಲ ತ ಅಪ್ಪ ಮಗಳ ಸಂಬಂಧ ಅನ್ನೋದು ಅಂತ ಹೇಳ್ತಿರ್ತಾಳೆ. ಹೌದು ಅಕ್ಕ, ಅಪ್ಪ ಮಗಳ ಸಂಬಂಧ ನನಗೆ ನಾನು ಭೇಟಿಯಾಗೋಕ್ಕೆ ಮುಂಚೆನೇ ಅವಳೇ ಭೇಟಿಯಾಗಿದ್ದಾಳೆ, ಇದೇ ಅಲ್ಲ ರಕ್ತ ಸಂಬಂಧ ಅಂತ ಹೇಳ್ತಾಳೆ ಗೌರಿ. ಹಾಗೆ ಈ ಕಡೆ ಅಕ್ಕ ಇನ್ನೊಂದು ವಿಷಯನೂ ಗೊತ್ತಾಯಿತು, ನಾನು ಲಂಚದ ಕೇಸಲ್ಲಿ ಸಿಕ್ಕಾಕ್ಕೊಂಡಿದ್ನಲ್ಲ, ಆವಾಗ ನನ್ನ ಸೇಫ್ ಮಾಡಿದವರು ಯಾರು ಅಂತ ಗೊತ್ತಾಯಿತು ಅಂತ ಹೇಳ್ತಾಳೆ ಗೌರಿ. ಆಗ ವಿಜಯ್ ಇದ್ಕೊಂಡು, ಹೌದಾ ಗೊತ್ತಾಯ್ತಾ, ಯಾರಂತೆ ಗೌರಿ ಅಂತ ಕೇಳಿದಾಗ, ಅಕ್ಕ ಎಲ್ಲ ನಿಮ್ಗೆ ಗೊತ್ತು ಬಿಡಿ ಅಕ್ಕ ಅಂತ ಹೇಳಿದಾಗ, ಸಾರಿ ವಿಜಿ ನಿನ್ಗೆ ಹೇಳ್ಬೇಕಂತ ಏನೂ ಇರಲಿಲ್ಲ ಗೌರಿ, ಆದರೆ ನೀನು ಶಂಕರನ ಮೇಲೆ ಕೋಪ ಮಾಡ್ಕೊಂಡಿದ್ಯಲ್ಲ ಅದಕ್ಕೆ ಏನೂ ಹೇಳೋಕ್ಕಾಗಿಲ್ಲ ಅಂತ ಹೇಳ್ತಿರ್ತಾಳೆ ವಿಜಿ. ಹಾಗೆ ಈ ಕಡೆ ಗೌರಿ ಪರವಾಗಿಲ್ಲ ಬಿಡಕ್ಕ ಆಯಿತು ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ಪಂಚಾಯತಿ ಕಟ್ಟೆಯಲ್ಲಿ ಗಂಗಾ ಎಲ್ಲನೂ ಪಂಚಾಯತಿಗೆ ಕರೆದಿರ್ತಾಳೆ. ಹಾಗೆ ಶಂಕರ ಗೌರಿ ಕೂಡ ಅಲ್ಲಿಗೆ ಬರ್ತಾರೆ. ಶಂಕರನ ಪ್ರಶ್ನೆ ಮಾಡ್ತಾ ಇರ್ತಾರೆ ಪಂಚಾಯತಿ ಕಟ್ಟೆಯಲ್ಲಿ. ಅದನ್ನು ನೋಡಿ ಗೌರಿಗೆ ತುಂಬ ಅವಮಾನ ಆದಂಗೆ ಆಗ್ತಿರುತ್ತೆ. ಈ ಗಂಗಾ ಮದುವೆಯಲ್ಲಿ ನಡೆದಿತ್ತು, ಮನೆಯಲ್ಲಿ ನಡೆದಿತ್ತು ಎಲ್ಲ ವಿಚಾರಗಳನ್ನ ಹೇಳ್ತಾ ಇವ್ರಿಗೆ ಡೈವರ್ಸ್ ಮಾಡಿಸ್ಬೇಕು ಅಂತ ಹೇಳ್ತಾಳೆ ಗಂಗಾ. ಆಗ ಗಂಗಾ ಎತ್ಕೊಂಡು ಹೇಳಿದ ಮಾತು ಶಂಕರನಿಗೆ ಏನು ಹೇಳಬೇಕು ಗೊತ್ತಾಗದೆ ನಿಂತೇ ಇರ್ತಾನೆ. ಆಮೇಲೆ ಶಂಕರ ಎತ್ಕೊಂಡು ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿದ್ರೆ ಸ ಡೈವರ್ಸ್ ಕೊಡಿಸ್ಬಿಡಿ ಅಂತ ಹೇಳ್ತಿರ್ತಾನೆ. ಪಾಪ ಈ ಈ ಗೌರಿ ಶಂಕರನ ಒಂದಾಗೋಕ್ಕೆ ಬಿಡಲ್ಲ ಈ ಗಂಗಾ. ನೋಡೋಣ ಮುಂದೆ ಏನಾಗುತ್ತೆ.